Hello fam, welcome our new video.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಕೊಪ್ಪಳ ಹೋಗ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೀನಿ ನೋಡೋಣ. ಇವತ್ತು ನಮ್ಮ ಕೊಪ್ಪಳದ ಹುಡುಗರು, ಸಾರಿ, ನಮ್ಮ ಕೊಪ್ಪಳದ ಹುಡುಗ, ನಮ್ಮ ಹಳ್ಳಿಯ ಪಕ್ಕದಲ್ಲಿರೋ ಹಳ್ಳಿಯವನು ಆ್ಯಕ್ಟ್ ಮಾಡಿರೋ ಅಂಥ ಮೂವಿ. ಅದು ಯಾವ ಮೂವಿ ಅಂತ ತೋರಿಸ್ತೀನಿ. ಸೊ ನಾವು ಕೂಡ ನೋಡೋಣ ನಿಮ್ಮ ಜೊತೆಗೆ. ಸೊ ಹೋಗೋಣ ಇವಾಗ. ನಮ್ಮ ಕೋ ಯೂಟ್ಯೂಬರು ವೇಟ್ ಮಾಡ್ತಿದ್ದಾರೆ, ಭರಮರಾಜ್ ಮೇಟಿ ಅವರು ಬಂದಿದ್ದಾರೆ. ಸೊ ಅವ್ರ ಜೊತೆಗೆ ಹೋಗಿ ಮೂವಿ ನೋಡಿಕೊಂಡು ಏನೇನು ಮಾಡ್ತೀವಿ ಏನೇನಿಲ್ಲ ಅಂತ ನೋಡೋಣ ಬನ್ನಿ. ಆ್ಯಕ್ಚುಲಿ ನಾವು ಇವಾಗ ಥಿಯೇಟರ್ ಮುಂದೆಗಡೆ ಇದ್ದೀವಿ. ಸೊ ನೀವು ಬ್ಯಾನರ್ ನೋಡ್ತಿದ್ದೀರಾ ಹಿಂದೆ, ಪಪ್ಪಿ ರಿಲೀಸ್ ಇವತ್ತು. ಸೊ ನಾವು ಕೂಡ ನೋಡ್ತೀವಿ. ಸೊ ಇದು ನೋಡೋಣ ಏನೇನು ಮಾಡ್ತೀವಿ ಏನೇನಿಲ್ಲ ಅಂತ. ಪಪ್ಪಿ ಪೋಸ್ಟರ್ ಏನು ನೋಡ್ತಿದ್ದೀರಾ, ಆದಷ್ಟು ಶೇರ್ ಮಾಡಿ. ನಮ್ಮ ಕೊಪ್ಪಳದ ಹುಡುಗ, ನಮ್ಮ ಕೊಪ್ಪಳದ ಪ್ರತಿಭೆ, ನಮ್ಮ ಕೊಪ್ಪಳದ ಹೆಸರು ಒಂದು ಲೆವೆಲಿಗೆ ತರೋಣ ನಾವೆಲ್ಲ ಸೇರಿಕೊಂಡು. ನಮ್ಮ ಜೊತೆ ನೀವು ಕೈ ಜೋಡಿಸಿ ಅಂತ ಹೇಳ್ತಾ ಬನ್ನಿ. Puppy movie. So fam, ಇವಾಗ ಇಲ್ಲಿ ಪಪ್ಪಿ ಮೂವಿಯಲ್ಲಿ ಒಂದು ದೊಡ್ಡ ಪಾತ್ರವನ್ನು ವಹಿಸಿಕೊಂಡಂಥ ನಮ್ಮ ಕೊಪ್ಪಳದ ಪ್ರತಿಭೆ ದುರ್ಗಪ್ಪ ಅವರು ಅಂತ ಇವಾಗ ಹೋಗಿ ಮಾತಾಡ್ಸೋಣ. ಸೊ ಬನ್ನಿ, ಇಲ್ಲಿದ್ದಾರೆ ಅವರು.
ಅಲ್ಲಿ ಪ್ಯಾಕೆಟ್ ಸಿಗ್ಲಿಲ್ಲ ಅಂತೆ.
ಇವರು ದುರ್ಗಪ್ಪ ಅವರು ಅಂತ. ಸೊ ಈ ಪಪ್ಪಿ ಮೂವಿಯಲ್ಲಿ ಒಂದು ದೊಡ್ಡ ಪಾತ್ರ ಅನ್ವಯಿಸ್ಕೊಂಡು ಮಾಡ್ತಿದ್ದಾರೆ. ಸೊ ಸಪೋರ್ಟ್ ಮಾಡಿ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ನಾವು ಯೂಟ್ಯೂಬರೇ ಅಂಕಲ್ ನಾವು.
ಹೌದಾ?
ಹಾಂ ಅಂಕಲ್. ಇವರು ಇಲ್ಲೇ ಅಲ್ಲ ನಗರ ಅಂತ.
ಹಾಂ.
RNK ಅವರೆಲ್ಲ ಅಣ್ಣವ್ರು ಇವರೆಲ್ಲ ಪರಿಚಯ ನಮ್ಗೆ. ನೀವು ಪರಿಚಯ ಇರಲಿಲ್ಲ, ಇವಾಗ ಪರಿಚಯ ಆದ್ವಿ.
ಬಾ, ನಮ್ಮ ಫ್ರೆಂಡ್ ಇವರು.
ತಡ್ರಿ, ಹಂಗೆ ವಿಡಿಯೋನ ಮಾಡ್ಬಿಡೋಣ.
ಹಾಂ.
ಹಂಗೆ ಇದನ್ನ ಇನ್ಸ್ಟಾಗ್ರಾಮ್ನಾಗ ಹೇಳ್ದಂಗೂ ಆಗುತ್ತೆ.
ಅದು ಹೇಳ್ದಂಗೆ. ಸೊ ಇವರು ನಮ್ಮ ದುರ್ಗಪ್ಪ ಅವರು ಅಣ್ಣವರು, ಇವರು ನಮ್ಮ ಕೊಪ್ಪಳದ ಪ್ರತಿಭೆ. ಸೊ ಸಪೋರ್ಟ್ ಮಾಡಿ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಪಪ್ಪಿ ಅನ್ನೋ ಮೂವಿಗೆ ಒಂದು ದೊಡ್ಡ ಪಾತ್ರವನ್ನು ವಹಿಸ್ಕೊಂಡು ಮಾಡ್ತಿದ್ದಾರೆ. ಒಂದು ಹಳ್ಳಿ ಹಳ್ಳಿ ರೀತಿಯಲ್ಲಿ ಇರುವಂಥ ಮೂವಿ. ಸೊ ನಾವು ಕೂಡ ಥಿಯೇಟ್ರಿಗೆ ಬಂದು ನೋಡ್ತಾ ಇದ್ದೀವಿ. ಸೊ ನೀವು ಬನ್ನಿ. ವಿಡಿಯೋ ಮಾಡ್ತಾನೆ. ಟಿಕೆಟ್ ತೆಗೆಸ್ಕೊಂಡಿದ್ದೀವಿ. ಸೊ ಇವಾಗ ಒಳಗಡೆ ಹೋಗೋಣ, ನೋಡೋಣ ಮೂವಿನ. ನಿಮಗೂ ಕೂಡ ತೋರಿಸ್ತೀನಿ. ಹಂಗೆ ಕ್ಲಿಪ್ಸ್ ತೋರಿಸ್ತೀನಿ ಅಷ್ಟೇ, ಜಾಸ್ತಿ ತೋರಿಸಲ್ಲ. ಯಾಕೆ ಅಂದರೆ ಹಂಗೆ ತೋರ್ಸೋಕ್ಕೂ ಪರ್ಮಿಷನ್ ಇಲ್ಲ. ಹಂಗೆ ಸ್ವಲ್ಪ ತೋರಿಸ್ತೀನಿ. ಸೊ ಬನ್ನಿ, ಬರಮರಾಜಿನೂ ಬರೋದು ಲೇಟ್ ಆಗುತ್ತೆ, ಬಟ್ ಅವನಿಗೂ ಒಂದು ಟಿಕೆಟ್ ತೊಗೊಂಡಿದ್ದೀನಿ. ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ.
ಏ ಬರ್ರಿ ಮದುಮಗ ಮದುಮಗ, ಏ ನಾವು ಮುಂದೆ ಬರ್ರಿ.
ಮುಂದೆ ಹೋಗ್ತಿದ್ದೀವಲ್ಲ. ಸೊ ಮೂವಿ ಸ್ಟಾರ್ಟ್ ಆಯಿತು.
ಪಪ್ಪಿ movie ನಮ್ಮ ಕೊಪ್ಪಳದ
ನನಗ ಮನುಷ್ಯನ ಮುಖ ನೋಡಿ ಫ್ರೆಂಡ್ಶಿಪ್ ಮಾಡ್ಕೊಳದ ಅಲ್ಲಿ. ಮನಸ್ಸು ಮನಸ್ಸು ನೋಡಿ ಫ್ರೆಂಡ್ಶಿಪ್ ಮಾಡ್ಕೋಬೇಕ.
ಪಪ್ಪಿ.
ಮಾವಿನ ಹಣ್ಣು ಇಲ್ಲಿ ಕೂಲೆ ನೀನೇ ನಂಗೆ ಕಂದಿ. ನಾ ಟೊಮೆಟೊ ಅನ್ಕೊಂಬಿಟ್ಟಿನಿ. ಒಬ್ಬ ತರಕಾರಿಲೆ ಎರಡು ಹಣ್ಣದು ಅಲ್ಲ, ನಂಗೆ ಕನ್ಫ್ಯೂಷನ್ ಆಗ್ಬಿಟ್ಟೈತ್ಲಿ.
ಇವಾಗ ಮೂರನೇ ಪ್ರಶ್ನೆ ಕೇಳ್ತೀನಿ, ಗೊತ್ತಿದ್ದರು ಕೈ ಎತ್ತಿ, ಸರಿನಾ? ನಮ್ಮ ದೇಶದ ರಾಷ್ಟ್ರೀಯ ಪ್ರಾಣಿ ಯಾವುದು?
ವರ್ಷ ವರ್ಷ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವ್ದ್ಲೆ? ನಾನು ಎಲ್ಲದಕ್ಕೂ ನನ್ನದಕ್ಕೆ ಕೇಳ್ತೀರ, ಸುಮ್ಮನೆ ಕೈ ಎತ್ತು. ನಂಗೆ ಗೊತ್ತಿಲ್ಲ ಅದು. ಸುಮ್ಮನೆ ಕೈ ಎತ್ತಲೆ ಫಸ್ಟ್ ಎತ್ತು. ಟೀಚರ್ ನಂಗೆ ಗೊತ್ತ್ರಿ, ಟೀಚರ್ ನಂಗೆ ಗೊತ್ತ್ರಿ.
ನಿಮ್ಮಿಬ್ರಿಗೂ ಗೊತ್ತು ಅಂತ ನನಗೂ ಗೊತ್ತು. ಸರಿ ಇರು, ಇನ್ನೂ ದಡ್ರಿದ್ದಾರೆ ಕ್ಲಾಸಲ್ಲಿ, ಅವ್ರನ್ನ ಕೇಳೋಣ. ಕಿರಣ, ವಿಶ್ವ, ನೀವ್ ಹೇಳಿ ನೋಡೋಣ. ಅವ್ರ ಅವಾಗಿಂದ ಹೇಳ್ತಿದಾರೆ, ನಾ ಹೇಳ್ತೀನಿ ನಾನ್ ಹೇಳ್ತೀನಿ ಅಂತ. ನೀವ್ ಹೇಳಿ ನೋಡೋಣ.
ಟೀಚರ್, ಅವಾಗಿದ್ದೆ ನಮ್ಮನ್ನ ಬೈತಿದ್ರೆ ಅವ್ರು ಗೊತ್ತಂತ ಕೈ ಎತ್ತಿದ್ರೆ ಅವ್ನ್ ಕೇಳಿ ಒಂದ್ ಸ್ವಲ್ಪ ಎದ್ ನಿಲ್ಲಿಸು.
ಏ, ಮೊದ್ಲು ಆನ್ಸರ್ ನಿನ್ಗೆ ಮಾಡಕ್ ಬರಲ್ಲ, ಬೇರೆ ಮೇಲೆ ಚಾಡಿ ಹೇಳ್ತೀಯ ನೀನು?
ಕೇಳಿ ಅಲ್ಲ ಒಂದ್ಸರಿ ಎಬ್ಬಿಸು.
ಸರಿ ಆಯ್ತು, ಕೇಳಿ ಮಕ್ಳೇ, ನಮ್ ಪರಶುರಾಮ್ ಎಲ್ರು ಇದ್ರೆ ಹೇಗ್ ಆನ್ಸರ್ ಮಾಡ್ತಾನೆ ಅಂತ. ಪರಶುರಾಮ್, ಇನ್ ಎಷ್ಟು ಜಾಣ ಇದೆಯಾ ಅಂತ ಇಡೀ ಕ್ಲಾಸ್ಗೆ ಕೇಳಂಗ್ ಹೇಳು. ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಟೀಚರ್ ಎಮ್ಮೆ.
ಆದಿತ್ಯ, ನೀನ್ ಹೇಳಪ್ಪ.
ಯಾಕ್ರ?
ಪಪ್ಪಿ.
ಲೇ ಪರ್ಷ ಬಾ ಲೇ, ಸಾಲಿ ಗೊತ್ತಾಗೈತಿ. ಟೀಚರ್ ಬೈತಾರ ಬಾಲೆ. ಏ ಜಲ್ದಿ ಬಾ ಲೇ ಪರ್ಷ, ಅಂಗಡಿಗೊಂಬ ಬಾಲೆ. ಏ ನಾ ಬರಲ್ಲ ಲೇ. ಸೈಕಲ್ ರೌಂಡ್ ಕೊಡ್ತೀನಿ ಬಾಲೆ. ಏ ನೀ ಏನ್ ಕೊಟ್ರ ನಾ ಬರಲ್ಲ ಲೇ. ಮಗನ ನಿನ್ ಜೋಲ್ ಬಂದಾಗ ನಾನು ಜೊತೆಗೆ ಬರ್ತಿದ್ನಿಲ್ಲ. ಏ ಮಗನ, ನಿಂದು ಬಂದ ನಾ ಬಂದಿನಿ, ನಂದು ಬಂದ ನೀ ಬಂದಿ, ಇಬ್ಬರದು ಸಮಾನ ಐತಿ ಹೋಗ. ನಾಯಿ ಬಂದಂಗ ನಮ್ನೆಲ್ಲ ಮರಿತೆಲ್ಲ, ಹೋಗ್ ಹೋಗ್ ಇರ್ಲಿ.
ಈ ನಾಯಿ ಅಂದ್ರೆ ನಿಂಗೆ ಅಷ್ಟೊಂದು ಇಷ್ಟನಾ?
ನೋಡ್ಕೊಂಬಂದ್ವಿ. ಹಾಂ, ಫೈನಲಿ ಈ ಮೂವಿನ ನೋಡ್ಕೊಂಬಂದ್ವಿ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಹೊತ್ತು ಇಂಟರ್ವೆಲ್ ಬಿಡೋಕ್ಕೂ ಮುಂಚೆ ಸಖತ್ ಕಾಮಿಡಿ ಆಗಿತ್ತು. ಅದಾದಮೇಲೆ ಸಿಕ್ಕಾಪಟ್ಟೆ ಎಮೋಷ್ನಲ್, ನನಗೂ ಕೂಡ ನಿಜವಾಗ್ಲೂ ಕಣ್ಣೀರು ಬಂತು. ಸೊ ದುರ್ಗಪ್ಪ ಅಣ್ಣವರು ಈ ಮೂವಿಯಲ್ಲಿ ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಆ ಜಗದೀಶ್ ಅನ್ನೋ ಹುಡುಗ ಕಾಮಿಡಿಯಲ್ಲಂತೂ ಪಂಚ್ ಡೈಲಾಗಲ್ಲಂತೂ ನೆಕ್ಸ್ಟ್ ಲೆವೆಲ್. ನಮ್ಮ ದುರ್ಗಪ್ಪ ಅಣ್ಣವ್ರು ಇಲ್ಲೇ ಇದ್ದಾರೆ. ಸೊ ಈ ಮೂವಿನ ನೋಡ್ತಾ ಇದ್ರೆ ಸ್ಟಾರ್ಟಿಂಗ್ ಇಂಟರ್ವೆಲ್ ಬಿಡೋವರೆಗೂ, ಅದಾದಮೇಲೆ ಐತಲ್ಲ ಅದು ಹೇಳೋಕ್ಕೂ ಆಗಲ್ಲ, ನಿಜವಾಗ್ಲೂ ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ಒಂದು ನಾಯಿ ಮತ್ತು ಜಗದೀಶನ ನಡುವೆ ಇರೋ ಎಮೋಷ್ನಲ್ ಮೂಮೆಂಟ್ ಇತ್ತಲ್ಲ, ನೆಕ್ಸ್ಟ್ ಲೆವೆಲ್ ಇತ್ತು. ಸೊ ನೀವು ಕೂಡ ಬನ್ನಿ ನೋಡಿ. ನಾನಂತೂ ಮಸ್ತ್ ನೋಡ್ತಾ ಇದ್ದೀರಾ, ಕಣ್ಣಲ್ಲಿ ನೀರು ಬಂದೈತೆ, ಸಖತ್ತಾಗೈತೆ. ನೀವು ಕೂಡ ಬನ್ನಿ ನೋಡಿ. ರಫಿಯಣ್ಣ.
ನೀವೇನ್ ಹೇಳ್ತೀರ ಅದಕ್ಕೆ?
ಭಾಳ ಚೆನ್ನಾಗಿತ್ತು ಸಿನಿಮಾ, ನನಗಂತೂ ಭಾಳ ಇಷ್ಟ ಆಯ್ತು. ಲಾಸ್ಟಿಗೆ ನನಗೆ ಕಣ್ಣಾಗ ನೀರು.
ಅವರು ಭಾವುಕರಾಗಿದ್ರೆ ಅವ್ರ ಒಂದು ಮಾತುಗಳನ್ನ ಕೇಳೋಣ ಬನ್ನಿ.
ಏನಿಲ್ರಿ,
ಮಾತಾಡು
ನಿಮ್ಮ
ಮಾತಾಡು ಮಾತಾಡು.
ಎಲ್ಲರೂ ಬಂದು ಮೂವಿನ ಥಿಯೇಟ್ರಲ್ಲೇ ನೋಡಿ, ಭಾಳ ಅಚ್ಚುಕಟ್ಟಾಗಿದೆ. ಫಸ್ಟಿಗೇನು ಕಾಮಿಡಿಯಾಗಿ ತರ್ತಿದ್ವಿ, ಲಾಸ್ಟಿಗೆ ಎಮೋಷ್ನಲ್ ಆಗಿದೆ. ದಯವಿಟ್ಟು ಎಷ್ಟೋ ಕಷ್ಟಪಟ್ಟು ಮಾಡಿದ್ವಿ, ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ಬಂದು ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ. ನಮ್ಮ ಅಣ್ಣವರಿಂದ ನಮಗೆ ಭಾಳ ಸಹಕಾರ ಆಗಿದೆ. ದಯವಿಟ್ಟು ದಯವಿಟ್ಟು ಕೇಳ್ಕೊತೀನಿ, ಎಲ್ಲರೂ ಥಿಯೇಟ್ರಲ್ಲೇ ನೋಡಿ.
ಅಣ್ಣ ಸಪೋರ್ಟ್ ಮಾಡ್ತಾರೆ ಬಿಡೋಣ. ಅವರು ಮೂವಿ ಎಷ್ಟು ನೋಡಿದ, ಶಾರ್ಟ್ ಮೂವಿ ಭಾಳ ನೋಡಿದ್ರ.
ಎಲ್ಲರೂ ಇಷ್ಟು ಜನ ಪ್ರೀತಿ ತೋರ್ಸೋದಕ್ಕೆ
ಅಣ್ಣ, ಎಷ್ಟು ಇಷ್ಟಪಟ್ಟು ಗೊತ್ತಾ ನಾವು ನಿಮ್ಮ ಮಾತಾಡಲ್ಲ.
ತುಂಬ ಖುಷಿ ಆಗ್ತಿದೆ.
ಮಾತಾಡ್ರಿ.
ಯಾಕಂದ್ರೆ ನಾವು ಎಲ್ಲೇ ಒಂದು ಕಿರುಚಿತ್ರ ಮಾಡೋರು ಇವತ್ತು ಟ್ಯಾಗಿನ್ಯಾಗ ಬಂದು ಇಷ್ಟು ಜನ ನಮಗೆ ಪ್ರೀತಿ ತೋರಿಸೋಕ್ಕೆ ಅವ್ರಿಗೆ ನಾನು ಯಾವತ್ತಿಗೆ ನನ್ನ ಜೀವರತನ ಶರಣು ಶರಣಾರ್ಥಿ.
ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ನಾವು, ನಿಜವಾಗ್ಲೂ ಅನ್ಕೊಂಡಿರಲಿಲ್ಲ ನಾವು ಥಿಯೇಟ್ರಲ್ಲಿ ಬರ್ತೀವಿ, ಬೆಳ್ಳಿ ತೆರೆ ಮೇಲೆ ಬರ್ತೀವಿ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಿಮ್ಮೆಲ್ಲ ಆಶೀರ್ವಾದದಿಂದ ನಾವು ಬೆಳ್ಳಿ ತೆರೆ ಮೇಲೆ ಫಸ್ಟ್ ತೆರೆ ಮೇಲೆ ಬಂದಿದ್ದೀವಿ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ.
ಅಣ್ಣ ಮಾತು.
ನಿಮ್ಗೆ
ಬಾ ರೋಷನ್ ಬಾಯ್.
ನನಗೆ ಭಾಳ ಇಷ್ಟ ಆತ್ರಿ ಪರ್ಸ್ನಲಿ. ದುರ್ಗಪ್ಪನವ್ರ ಸಿನಿಮಾಗಳನ್ನ ನಾವು ನೋಡ್ತಾನೆ ಇದ್ವಿ, ಶಾರ್ಟ್ ಫಿಲ್ಮ್ಸ್ ಎಲ್ಲ ನೋಡ್ತಿರ್ತೀವಿ. ಅವ್ರು ನೋಡಿ ನಾವು ಈಗೀಗ ಮಾಡ್ತಾ ಇದೀವಿ. ಆದ್ರೆ ಅವ್ರ ಸಿನಿಮಾ ಥಿಯೇಟ್ರಿಗೆ ಬಂದಾಗ ಭಾಳ ಖುಷಿ ಅನ್ಸುತ್ತೆ ನನಗೆ. ಫಸ್ಟ್ ಡೇ ಫಸ್ಟ್ ಡೇ ನಾವು ನೋಡ್ಲೇಬೇಕು. ಅದು ನಮ್ಮ ಕೊಪ್ಪಳದವ್ರು ಅವರು ಬಂದು ನೋಡಿದ್ವಿ. ಸ್ಟಾರ್ಟಿಂಗ್ ಏನೋ ಕಾಮಿಡಿ ಆಗಿತ್ತು, ಆದ್ರೆ ಆಮೇಲೆ ಪ್ರಾಣಿ ಮತ್ತು ಮನುಷ್ಯನ ನಡುವಿರುವಂಥ ಭಾವನಾತ್ಮಕ ಸಂಬಂಧವನ್ನ ಅಚ್ಚುಕಟ್ಟಾಗಿ ತೋರ್ಸ್ಯಾರ್ರಿ. ನನಗೆ ಕಣ್ಣಾಗ ನೀರು ಬಂತು, ಆಸ್ ಎ ಆಕ್ಟರ್ ಆಗಿ ಹೇಳಕತ್ತೀನಿ, ಲಾಸ್ಟಿಗೆ ನನಗೆ ಕಣ್ಣಂಚಲ್ಲಿ ನೀರು ಬಂದಿತ್ತು. ಅಷ್ಟು ಚೆನ್ನಾಗಿ ಮಾಡಿದ್ದಾನೆ ಆ ಹುಡುಗ. ಆಮೇಲೆ ಆ ನಾಯಿನೂ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ, ಅದರಲ್ಲಿ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಕೊಪ್ಪಳ ಸಿನಿಮಾ ಅಂತ ಹೇಳ್ಕೊಳಕ್ ನನಗೆ ಹೆಮ್ಮೆ ಅನ್ಸುತ್ತಾ. ಸೊ ಎಲ್ಲರೂ ನೋಡ್ರಿ, ಸಿನಿಮಾ ಥಿಯೇಟರ್ಗೆ ಬಂದು ನೋಡ್ರಿ, ಎಲ್ರಿಗೂ ಆಶೀರ್ವಾದ ಮಾಡಿ. ಕೊಪ್ಪಳದಿಂದ ಬರುವಂತ ಎಲ್ಲ ಕಲಾವಿದರಿಗೂ ಸಪೋರ್ಟ್ ಮಾಡ್ರಿ. Thank you so much.
ನಿಮ್ಗೆ Particular ಆಗಿ ಯಾವ ಸೀನ್ ಇಷ್ಟ ಆಯ್ತ್ರಿ?
Last climax ಅದು ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ.
last scene.
ನಿಜವಾಗ್ಲೂ ಕಣ್ಣಾಗ ನೀರು ಬಂದ್ಬಿಡುತ್ತೆ ಅಲ್ಲಿ ಆ ನಾಯಿ ವಾಪಸ್ ಬರ್ಬೇಕಾದ್ರೆ ಎಸ್ಪೆಷಲಿ ಅದು ಇಷ್ಟ.
ಹಾ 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 ದುರ್ಗಪ್ಪಣ್ಣ, ಪ್ರೇಕ್ಷಕರು ಇವಾಗ ನೋಡೋರ್ಗೆ ಏನ್ ಹೇಳಕ್ ಬರ್ತೀರಿ? ಇವಾಗ ನೋಡಕ್ ಬರೋರಿಗೆ
ನೋಡೋರ್ಗೆ ಏನಂದ್ರೆ, ನಾವು ಎಲ್ಲೇ ಒಂದು ಸಣ್ಣ ಒಂದು ಚಿಕ್ಕ ವಯಸ್ಸಿನಿಂದ ಕುರಿ ದನಗಳ ಕಾದು ಒಕ್ಕಲ್ತನ ಮಾಡಿ ಇಷ್ಟು ಬಂದು ಒಂದು ದೊಡ್ಡ ಸ್ಕ್ರೀನ್ ಮೇಲೆ ಕಾಣ್ತೀವಿ ಅಂತ ಅನ್ಕೊಂಡಿದ್ದಿಲ್ಲ. ಇವತ್ತು ಅವರು ತೋರ್ಸಂಥ ಪ್ರೀತಿ ಆಗಿರ್ಬೋದು ನಮಗೆ ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಆದರೂ ಯೂಟ್ಯೂಬ್ನಲ್ಲಿ ನಮ್ಗೆ ಎಷ್ಟೋ ತೋರಿಸಿದ್ರು ಪ್ರೀತಿನ. ಆದರೂ ಇವತ್ತು ದೊಡ್ಡ ಟ್ಯಾಕೀಜಿಗೆ ಬಂದಾಗ ನಾನು ಒಂದೊಂದು ಟೈಮು ಜನ ಇರ್ತಿದ್ದಿಲ್ಲ. ಅಂಥ ಟೈಮ್ನಾಗ ಇಂಥ ಟ್ಯಾಕೀಸ್ ಫುಲ್ ಆಗತ್ತನ ನಮಗೆ ಜನ ಬಂದು ಪ್ರೀತಿ ತೋರಿಸಿದ್ದಾರೆ. ಅವ್ರಿಗೆ ಯಾವತ್ತಿಗೆ ನಾನು ಶರಣು ಶರಣಾರ್ಥಿ ಮಾಡ್ತೀನಿ.
ರೇಣಮಕ್ಕರ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ನನಗ್ ತುಂಬಾ ಖುಷಿ ಆಯ್ತಣ್ಣ.
ಹಾ ರೀ.
ಇಷ್ಟು ದಿವಸ ಶಾರ್ಟ್ ಮೂವಿ ಮಾಡ್ಕೊಂತಿದ್ವಿ.
ಹಾ,
ದುರ್ಗಪ್ಪಮ್ಮನವರು, ಸುರೇಶ್ ಕಂಬಳಿ ಸರ್ ಎಲ್ಲರಿಂದ ಇವತ್ತು ಸ್ಕ್ರೀನಲ್ಲಿ ಬರೋ ತರ ಆಗಿದೆ. ತುಂಬಾ ಖುಷಿ ಆಗುತ್ತೆ. ಎಲ್ಲರ ಆಶೀರ್ವಾದ ಚೆನ್ನಾಗಿದೆ.
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿತ್ತು ನಿಮ್ದೆಲ್ಲ? ಚೆನ್ನಾಗಿತ್ರಿ?
ಏನಾದ್ರೂ ತಪ್ಪಿದ್ರೆ ಇದಾರೆ ನಮ್ ಗುರುಗಳು ಹೇಳ್ಕೊಡ್ತಾರೆ.
ಹಾ, ಪರ್ಟಿಕ್ಯುಲರ್ ಆಗಿ ಯಾವ ಸೀನ್ ನಿಮ್ಗೆ ಪರ್ಸನಲಿ ಭಾಳ ಇಷ್ಟ ಆಗೈತ್ರಿ?
ಅದ್ರಲ್ಲಿ ನನ್ ಪ್ರತಿ ಒಂದ್ ಸೀನೂ ತುಂಬಾ ಇಷ್ಟ.
ತುಂಬಾ ಇಷ್ಟ.
ಅವ್ರು ಯಾವ್ದೇ ಕೊಟ್ರು ನಂಗೆ ಇಷ್ಟ ಸರ್. ಯಾವ್ದಾದ್ರು ಸರಿ, ಯಾವ ಸೀನ್ ಕೊಟ್ರು ಸರಿ ಇಷ್ಟಪಟ್ಟೆ ಮಾಡ್ತೀನಿ.
ಈಗ ಹೊಸ ಪ್ರೇಕ್ಷಕರು ಬರೋ ನೋಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ರು ನೋಡ್ರಿ, ಇಷ್ಟ ದಿನ ನಮ್ ಯೂಟ್ಯೂಬ್ ಚಾನಲ್ ಹೆಂಗ್ ನೋಡಿ ಎಲ್ಲಾರು ಆಶೀರ್ವಾದ ಮಾಡ್ತಿದ್ರು, ಇದನ್ನು ನೋಡ್ರಿ, ಅದೇ ತರ ಆಶೀರ್ವಾದ ಮಾಡ್ರಿ ಅಂತ ಎಲ್ಲಾರಿಂದ ಕೇಳ್ಕೊಂತೀನಿ.
ಓಕೆ ಓಕೆ. ಸಿನಿಮಾ ನೋಡಿದ್ರಲ್ಲ, ಹೇಗೆ ಅನ್ಸುತ್ತೆ?
ಮೊದಲೇದು ಇದು ನಮ್ಮ ಭಾಗದ ಮಕ್ಕಳು ಮಾಡಿದ್ದಾರೆ ಅನ್ನೋದು ಖುಷಿ. ಎರಡನೇದು, ನನಗೆ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಸದಸ್ಯಳು ನಾನು, ಸಾವಿತ್ರಿ ಮುಜುಮ್ದಾರ್ ಅಂತ.
ಗೊತ್ತಾಯ್ತು.
ಅದು ನನ್ನ ಕೊಪ್ಪಳದಲ್ಲಿಯೇ ಈ ಥರದ ಒಂದು ಸಿನಿಮಾ ನನಗೆ ಬೆಳಗ್ಗೆ ಗೊತ್ತಾಯಿತು, ಇಂಥದ್ರಲ್ಲಿದೆ ಅಂತ ನಾನು ಬಂದೆ. ಒಟ್ಟಾರೆ ಈ ಸಿನಿಮಾದ ಚಿತ್ರಕಥೆ ಮತ್ತು ಅದರಲ್ಲಿರುವಂಥ ಕರೋನಾದ ಸಂದರ್ಭದಲ್ಲಿ ಆಗಿರ್ಬೋದು, ಆಮೇಲೆ ಮಗು ಮತ್ತು ಮನುಷ್ಯತ್ವ ಅಂತ ಏನಿದೆ ಅಲ್ಲ, ಅದು ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಅಥವಾ ಮನುಷ್ಯ ಸಂಬಂಧ ಅಂತ ಏನಿರ್ತದೆ, ಮಾನವೀಯ ಸಂಬಂಧ, ಅದನ್ನ ಈ ಸಿನಿಮಾ ಹೇಳ್ಕೊಡ್ತದೆ ಒಂದು. ಎರಡನೇದ್ದು, ಅಲ್ಲಿ ಒಂದು ಮಾತು ಬಂತು, ಹಣದ್ದು ಅಂತ ಬಂದಾಗ್ಯೂ ಕೂಡ ಅವ್ರೇನಂತ ದೊಡ್ಡ ಶ್ರೀಮಂತರಲ್ಲ, ಆದ್ರೂ ಕೂಡ ನನ್ನ ಜೊತೆ ಆ ಪಪ್ಪಿನ ಕರ್ಕೊಂಡು ಹೋಗ್ತೀನಿ ಅನ್ನೋದೇನಿದೆಯಲ್ಲ, ಇದು ನಿಜವಾದ ಮಾನವೀಯ ಮೌಲ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಮಕ್ಕಳ ಚಲನಚಿತ್ರಗಳು ಬರೋದೇ ಕಡಿಮೆ, ಅದರಲ್ಲೂ ಇಂಥ ಚಲನಚಿತ್ರ ಮಾಡಿದ್ದಾರೆ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ಅಕಾಡೆಮಿ ಅಧ್ಯಕ್ಷರಿಗೂ ಕೂಡ ನಾನು ಗಮನಕ್ಕೆ ತರ್ತೀನಿ. ಮತ್ತೆ ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಸ್ಪರ್ಧೆಗೆ ಬರಬೇಕಾದಂಥ ಒಂದು ಚಲನಚಿತ್ರ. ಆದ್ರೆ ಇದು ಈ ವರ್ಷ ಯಾಕೆ ಬರ್ಲಿಲ್ಲ ಅಂತ ನನಗೆ ಬೇಜಾರಾಗ್ತಾ ಇದೆ. ಯಾಕಂದ್ರೆ ನಾನೇ ಇಲ್ಲಿ ಇದ್ದು ಅದಕ್ಕೆ ಅಕಾಡೆಮಿ ಮೆಂಬರ್ ಇದ್ದಾಗ್ಯೂ ಕೂಡ 1ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೂ ಬೆಂಗಳೂರಲ್ಲಿ ನಡೆದಿದೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ.
ಹೌದು ಹೌದು.
ಅಂಥದ್ರಲ್ಲಿ ಇಂಥ ಸಿನಿಮಾ ಯಾಕೆ ಬರ್ಲಿಲ್ಲ ಅನ್ನೋದೇ ನನ್ಗೆ ಈಗ ಬೇಜಾರಾಗ್ತಾ ಇದೆ.
ಇನ್ನು ಮೇಲೆ ನೀವೆಲ್ಲ ಸಪೋರ್ಟ್ ಮಾಡಿ ಇದನ್ನ ತಗೋ.
ನಾನು ಖಂಡಿತವಾಗಿಯೂ ಉತ್ತರ ಕರ್ನಾಟಕಕ್ಕೆ ಏಕೈಕ ಸದಸ್ಯಳು ನಾನು.
ಹೌದು.
ಹಾಗಾಗಿ ನೀವು ಈ ಚಿತ್ರೋದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ, ಚಲನಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ನನ್ನ ಕಾರ್ಡ್ ಕೂಡ ಕೊಡ್ತೀನಿ.
ಓಕೆ,
ನಮ್ಮ ಅಧ್ಯಕ್ಷರು ಒಳ್ಳೆ ಆಕ್ಟಿವ್ ಇರುವಂಥವ್ರು, ಇಡೀ ಟೀಮೇ ನಂಬುದು ಇದಕ್ಕಾಗಿ ಅಂತ ಒಳ್ಳೆ ಕೆಲಸ ಮಾಡ್ಬೇಕಂತಲೇ ಸರ್ಕಾರದಿಂದ ಆಯ್ಕೆ ಆಗಿರ್ತೀವಿ. ಆದ್ರೆ ನೀವು ಮಾಹಿತಿ ಕೊಟ್ಟಿದ್ದೇ ಆಗಿದ್ರೆ ಇವತ್ತು ಇನ್ನೂ ಅದ್ದೂರಿಯಾಗಿ ಮಾಡ್ಬೋದಾಗಿತ್ತು, ಹೌದಾ?
ಮಾಡ್ಬೋದಾಗಿತ್ತು.
ಪ್ರಮೋಷನ್ ವಿಚಾರದಲ್ಲಿ ಸ್ವಲ್ಪ ಇದು ಹಿಂದೇಟ್ ಆಗಿದೆ ಅನ್ಸುತ್ತೆ.
ಹಾ, ಇಲ್ಲ, ಅಂಥವು ಬಂದಾಗ ನೀವು ನಮ್ ಗಮನಕ್ಕೆ ತಗೊಂಡ್ ಬರ್ರಿ, ಹೌದಾ?
ಓಕೆ ಮೇಡಮ್, ನೆಕ್ಸ್ಟ್ ಟೈಮ್ ತಗೋಣ.
ನಾವು ಅಕಾಡೆಮಿ ಗಮನಕ್ಕೆ ತಗೊಂಡ್ ಬಂದು ಈ ಭಾಗದವರಿಗೆ ಆದ್ಯತೆ ಸಿಗೋ ಹಾಗೆ ಮಾಡ್ತೀವಿ.
ಸರಿ,
ಆದ್ರೆ ಒಟ್ಟಾರೆ ಈ ಸಿನಿಮಾ ಏನಿದೆಯಲ್ಲ, ಇದು ಮುಗ್ಧವಾದಂಥ ಮನಸ್ಸಿನ ಒಂದು ಪ್ರೀತಿಯ ಮಾನವೀಯತೆಯ ಸೆಲೆ ಅಂತ ಹೇಳ್ಬೋದು.
ಹೌದು madam.
ಹಂಗಾಗಿ ಪಪ್ಪಿ ಒಳ್ಳೆಯ ಮಾನವೀಯತೆ ಇರುವಂತ ಸಿನಿಮಾ.
Thank you ma'am, thank you madam, thank you.
ತುಂಬ ಧನ್ಯವಾದಗಳು madam.